Hi friend, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಡೇ ಬಂದು ಗುರುವಾರ, ರಾಯರ ಪೂಜೆ ಮಾಡಬೇಕು. ಬೇಗ ಬೇಗ ಕೊತ್ತಂಬರಿ ತಗೊಂಬಂದಿದ್ರು, ತೊಗರಿಕಾಯಿ ಕೊತ್ತಂಬರಿ ಮಾರ್ಕೆಟಿಂದ. ಎಲ್ಲ ಸೋಸಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ನಾಟಿ ಕೊತ್ತಂಬರಿ ಸೋಸೆಲ್ಲ ಕ್ಲೀನ್ ಮಾಡಿ ಇಕ್ಕೊಂತೀನಿ, ಒಂದು ವಾರ ತನಕ ಆಗುತ್ತೆ. ನಮ್ಮ ಮನೇಲಿ ಜಾಸ್ತಿ ಚಿಕನು, ಮೀನು, ನೆನ್ನೆ ಮೊನ್ನೆ ಮೀನು ಸಾಂಬಾರು, ಜಾಸ್ತಿ ಕೊತ್ತಂಬರಿ ಇರ್ಬೇಕು ನನಗೆ. ನೋಡಿ ನಾಟಿ ಕೊತ್ತಂಬರಿ ಘಮ ಘಮ ಅಂತ ಐತೆ. ಇವಳು ಪಾತ್ರೆ ತೊಳಿತಾ ಇದ್ಲು ನಮ್ಮ ಮಗಳು. ಪಾತ್ರೆ ತೊಳೆದೆ ನಾನು ಕೊತ್ತಂಬರಿ ಸೋಸ್ಕೊಂಡು ಬೆಳಗ್ಗೆ ಬೆಳಗ್ಗೆ ಟೀ ಮಾಡ್ಕೊಂಡು ಕುಡಿದು ಟೀ ಕುಡಿದ್ವಿ. ತೊಗರಿಕಾಯಿ ಸುಲಿಯೋಕೆ ಕೊಡ್ತೀನಿ ಅವಳಿಗೆ. ಅವಳದು ಪೀರಿಯಡ್ ಇತ್ತು, ಅದಕ್ಕೆ ಅವಳಿಗೆ ತೊಗರಿಕಾಯಿ ಸುಲಿಯೋಕೆ ಕೊಟ್ಟು ನಾನೇ ಪೂಜೆ ಮಾಡೋಣ ಅಂತ, ರಾಯರ ಪೂಜೆ ಮಾಡೋಣ ಅಂತೇಳಿ ಕೊತ್ತಂಬರಿ ಎಲ್ಲ ಸೋಸಿಕೊಂಡು ತೊಗರಿಕಾಯಿ ಅವಳಿಗೆ ಸುಲಿಯೋಕೆ ಕೊಟ್ಬಿಟ್ಟು ಇವತ್ತು ಬೆಳಗಿನ ತಿಂಡಿ ಬಂದು ಹೋಟ್ಲು ಇಡ್ಲಿ ಕೊಡ್ಸ್ಕೊಂಬಂದವಳೆ. ಡೈಲಿ ವಾಕ್ ಹೋಗ್ತಾಳಲ್ಲ, ಅಲ್ಲಿ ಹೋಟ್ಲು ಬರೋವಾಗ ಇಡ್ಲಿ ಘಮ ಘಮ ಅನ್ನುತ್ತಂತೆ, ಇವಳಿಗೆ ತಿನ್ನಂಗೆ ಆಗ್ತದೆ, ತಿನ್ನಬೇಕು ತಿನ್ನಬೇಕು ಅಂತ ದಿವಸ ಬಂದು ಬಂದು ಹೇಳೋಳು. ಅದಕ್ಕೆ ಇವತ್ತು ಅವ್ರ ಅಪ್ಪನ ಕರ್ಕೊಂಡೋಗಿ ಕೊಡ್ಸ್ಕೊಂಬಂದವಳೆ. ಇಡ್ಲಿ ತಗೊಂಬಂದು ಇಟ್ಟವಳೆ. ಬೇಗ ರಾಯರ ಪೂಜೆ ಮಾಡಿ ತಿಂದು ಸಪ್ಪೆಸ್ರು ಮಾಡೋಣ ಅಂತ ತೊಗರಿಕಾಯಿ ತಗೊಂಬಂದವ್ರೆ. ಇನ್ನು ಹೊಸ ಇದಲ್ವಾ ತೊಗರಿಕಾಯಿ, ನೋಡಿ ತೊಗರಿಕಾಯಿ ತಗೊಂಬಂದವ್ರೆ. ಏನೋ 60-70 ರೂಪಾಯೋ ಕೆಜಿ ಇರಬೇಕು ತೊಗರಿಕಾಯಿ ತಗೊಂಬಂದವ್ರೆ. ತೊಗರಿಕಾಯಿ ಅವಳಿಗೆ ಸುಲಿಯೋಕೆ ಕೊಟ್ಬಿಟ್ಟು ನಾನು ಬೇಗ ನೆಲ ಒರೆಸಿ ಪೂಜೆ ಮಾಡಬೇಕು. ಹೂವು ಕಟ್ಟಿಟ್ಕೊಂಡಿದ್ದೀನಿ, ಕನಕಾಂಬ್ರ ಹೂವು ಮಿಕ್ಕಿದ್ದು, ಹೂವು ಕಟ್ತೀವಲ್ಲ ಕನಕಾಂಬ್ರ ಹೂವು ಮಿಕ್ಕಿದ್ದು ಕಟ್ಕೊಂಡಿದ್ದೀನಿ ಪೂಜೆಗೆ. ಪೂಜೆಗೆ ಕಟ್ಟಿಟ್ಕೊಂಡಿದ್ದೀನಿ. ಬೇಗ ರಾಯರ ಪೂಜೆ ಮಾಡಿ ತಿಂಡಿ ತಂದಿಕ್ಕವ್ರೆ, ತಿಂದ್ಬಿಟ್ಟು ಬೇಗ ಸಪ್ಪೆಸ್ರು ಮಾಡ್ಕೊಂಡ್ರೆ ಅಷ್ಟೊತ್ತಿಗೆ ಹೂವು ಬರ್ತವೆ. ಏನು ಕೆಲಸ ಇಲ್ಲ. ನಿನ್ನೆ ಎಲ್ಲ ಬಟ್ಟೆ ಒಗ್ದಾಕಿದ್ಲು ಇವಳೆ, ನಮ್ಮ ಮಗಳು ಬಟ್ಟೆ ಒಗ್ದಾಕಿದ್ಲು. ಏನು ಗೊತ್ತಾ, ಅವಳು ಎಲ್ಲ ಕೆಲಸ ಕಲ್ತ್ಕೊಬೇಕು ಅಂತ ಮನೇಲಿದ್ದಾಳಲ್ಲ, ಅವಳ ಏಜಲ್ಲಿ ನಾನು ಅಲ್ಲೇ ಮದುವೆ ಆಗಿತ್ತು ನನಗೆ. ಅವಾಗ ಮದುವೆ ಆದಾಗ ನಾನು ಅಲ್ಲೇ ಆವಾಗೆಲ್ಲ ಅಡುಗೆ ಮಾಡೋದೆಲ್ಲ ಕಲ್ತಿದ್ದೆ. ನಾನು ನಮ್ಮ ಮಗಳ ಏಜಲ್ಲಿ ಇರೋವಾಗ ಅಡುಗೆ ಮಾಡೋದೆಲ್ಲ ಕಲ್ತಿದ್ದೆ. ಆದರೂ ಕಲ್ತು ಹೋದ್ರೂ ಅಲ್ಲೋದ್ರೆ ನಮ್ಮ ಈ ಟೇಸ್ಟ್ ಇಷ್ಟ ಆಗಬೇಕಲ್ಲ ಅವರಿಗೆ, ಏನು ಮಾಡೋಕ್ಕೆ ಬರಲ್ಲ, ಹಂಗೆ ಬರಲ್ಲ ಹಿಂಗೆ ಬರಲ್ಲ ಅಂತ ಬೈಯೋರು. ನಾನು ಮದುವೆ ಆಗಿ ಹೋದಾಗ ಬೈಯೋರು. ಅದಕ್ಕೆ ಅವಳು ಎಲ್ಲ ಕಲ್ತ್ಕೊಂಡ್ಲಿ ಅಂತ ಹೇಳ್ತೀನಿ. ಆದರೂ ಅವಳು ಸಿಟ್ಕೊಂಡು ಕೆಲಸನೇ ಮಾಡಲ್ಲ, ಹುರ್ಕೊಂಡು ಅರ್ಧ ಬರ್ಧ ಪಾತ್ರೆ ತೊಳೆದಿನ್ನ ಓಡಾಡ್ತಾವಳೆ. ಎಲ್ಲ ಕೆಲಸ ಮಾಡೋದು ಕಲ್ತ್ಕೊಳ್ಳಿ ಅಂತ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಎಲ್ಲನೂ ಕಲಿಬೇಕಲ್ವಾ. ಹೆಣ್ಮಕ್ಳು ಅಂದರೆ ಎಲ್ಲನೂ ಕಲ್ತಿರ್ಬೇಕು. ಅಡುಗೆ ಮಾಡೋದ್ರಲ್ಲೂ ಇರಬೇಕು, ಪಾತ್ರೆ ತೊಳೆಯೋದ್ರಲ್ಲೂ ಇರಬೇಕು. ಹೆಣ್ಮಕ್ಳು ಅಂದರೆ ಎಷ್ಟೇ ಓದಿದ್ರು ಕೆಲಸ ಕಲ್ತೇ ಇರಬೇಕು. ಇಲ್ಲಾಂದರೆ ಏನು ಕಲ್ತಿಲ್ಲ, ನಿಮ್ಮಮ್ಮ ಇದೇನ ಕಲ್ಸಿರೋದು ಅಂತ ಅಂತಾರೆ. ಮದುವೆ ಮಾಡೋದು ಕೊಟ್ಟಾಗ ಹಂಗಂತ ಅಂತಾರೆ. ಅರ್ಧ ಬರ್ಧ ಪಾತ್ರೆ ತೊಳೆದು ಇನ್ನೂ ಓಡಾಡ್ತಾವಳೆ. ಇವಾಗ ಇನ್ನ ಬಾಗ್ಲು ತೊಳೆಯೋಕೆ ಕಸ ಹೊಡಿತಾವಳೆ
ಕಸ ಗುಡ್ಸಿದೀನಿ, ತಿರ್ಗಾ ಬಂದೈತೆ ಕಸ.
ನೋಡ್ರಿ. ಕಸ ಗುಡ್ಸವಳಂತೆ, ತಿರ್ಗಾ ಕಸ ಬಂದೈತಂತೆ ಹೇಳ್ತಾಳೆ. ಅದು ನಮ್ಮನೆ ರೋಡಿಗೆ ಇರೋದ್ರಿಂದ ಎಷ್ಟು ಕಸ ಗುಡ್ಸಿದ್ರು ರೋಡಿಗೆ ಬಂದ್ಬಿಡುತ್ತೆ. ರೋಡಿಂದ ಗಾಡಿಗಳೆಲ್ಲ ಓಡಾಡ್ತಾವಲ್ವಾ, ಕಸ ಬಂದ್ಬಿಡುತ್ತೆ ನೋಡ್ರಿ. ಕೊತ್ತಂಬರಿ
ಯಮ್ಮ, ಒಂದ್ 20 ನಿಮಿಷ ವ್ಲಾಗ್ ಮಾಡಮ್ಮ, ಒಳ್ಳೆ 30-40 ನಿಮಿಷ ವ್ಲಾಗ್ ಮಾಡ್ತೀನಿ.
ನೋಡ್ರಿ. 20 ನಿಮಿಷ ವ್ಲಾಗ್ ಮಾಡ್ಬೇಕಂತೆ, 30-40 ನಿಮಿಷ ವ್ಲಾಗ್ ಮಾಡ್ಬಾರ್ದಂತೆ. ಅವಳು ಮಾಡೋದು ಹೇಳ್ತೀವಿನಲ್ಲ, ಅದಕ್ಕೆ ಅವಳಿಗೆ ಹೇಳ್ತೀವಿನಿ ಅಂತ ಬರೀ ಸ್ವಲ್ಪ ಮಾತಾಡು, ಎಲ್ಲ ಹೇಳ್ಬೇಡ ಅಂತ ಹೇಳ್ತಾವಳೆ. ಎಲ್ಲ ಹೇಳ್ಬೇಡ, ಒಂದು ಸ್ವಲ್ಪ ಮಾತಾಡು, 30 ನಿಮಿಷ ವ್ಲಾಗ್ ಮಾಡಬೇಡ, 20 ನಿಮಿಷ ಮಾಡು. ಆ ಗುಲಾಬಿ ಹೂವು ಕಿತ್ಕೊಂಬರಮ್ಮ. ಬಸ್ಸಾರು ಮಾಡೋಣ ಅಂತ ಅನ್ಕಂಡೆ, ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡೋಣ ಅಂತ ಅನ್ಕಂಡೆ. ಇವಳು ಆಲ್ಮೋಸ್ಟ್ ಅಲ್ಲೇ ತಿಂಡಿ ತಂದ್ಬಿಟ್ಟವಳೆ, ಇಡ್ಲಿ ತಂದವಳೆ. ಅದಕ್ಕೆ ಸೊಪ್ಪು ಮಾಡಿದ್ರೆ ಮಧ್ಯಾಹ್ನಕ್ಕೆ ಸಾಯಂಕಾಲಕ್ಕೆ ಆಗುತ್ತೆ. ನನಗಿಷ್ಟ ತೊಗರಿ ಕಾಳಿನ ಸ್ಟಾರ್ಟಿಂಗ್ ಬಂದವಲ್ವಾ, ಸಪ್ಪೆಸರು ಮಾಡಿದ್ರೆ ನಿಮ್ಮ ಕಡೆನೂ ಎಲ್ಲ ಮಾಡ್ತಾರ ಸಪ್ಪೆಸರು, ಹಳ್ಳಿಗಳ ಕಡೆ ಮಾಡ್ತಾರೆ. ನನಗಿಷ್ಟ. ನನಗೆ ಮುಂಚೆ ಮಾಡಕ್ಕೆ ಬರ್ತಿರ್ಲಿಲ್ಲ. ಸಪ್ಪೆಸ್ರದ್ದು ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ನಾನು ಮುಂಚೆ ಸಪ್ಪೆಸ್ರು ಹೆಂಗೆ ಮಾಡ್ತಿದ್ದೆ, ಈಗ ಹೆಂಗೆ ಮಾಡ್ತೀನಿ ಅಂತ, ಮುಂಚೆ ಹೆಂಗೆ ಮಾಡ್ತಿದ್ದೆ ಅಂತ ಹೇಳ್ತೀನಿ, ಮಾಡೋವಾಗ ತೋರಿಸ್ತೀನಿ. ಆ ಥರ ಮಾಡ್ಕೊಂಡು ಊಟ ಮಾಡಿ ನೀವು, ಚೆನ್ನಾಗಿರುತ್ತೆ. ಒಂದು ಮುದ್ದೆ ಊಟ ಮಾಡ್ಬೋದು, ಇಷ್ಟಪ್ಪ ಒಂದು ಮುದ್ದೆ ಊಟ ಮಾಡ್ಬೋದು. ಹಪ್ಪಳ ನೆಂಚ್ಕೊಂಬಿಟ್ರೆ, ಇಲ್ಲ ಮೊಟ್ಟೆ ಬೇಯಿಸ್ಕೊಬೇಕು, ಇಲ್ಲ ಮೊಟ್ಟೆ ಆಮ್ಲೆಟ್ ಮಾಡ್ಕೊಬೇಕು, ಸಖತ್ತಾಗಿರುತ್ತೆ. ತೋರಿಸ್ತೀನಿ ಹೆಂಗೆ ಮಾಡ್ತೀನಿ ಅಂತ. ಬೇಗ ಬೇಗ ಪೂಜೆ ಮಾಡಿ ತಿಂಡಿ ತಿಂದು ತೋರಿಸ್ತೀನಿ ನಿಮಗೆ. ಇವಳು ಬಾಕ್ಲು ಕಸ ಹೊಡಿತಾವಳೆ.
ಏನ್ ತೋರಿಸ್ತೀಯಮ್ಮ?
ಸಪ್ಪೆಸ್ರು ಮಾಡೋದು ಹೆಂಗ್ ಗೊತ್ತಾ, ಅವಾಗೆಲ್ಲ ಕಿವುಚ್ಕೊಂಡು ಉಣ್ತಿದ್ವಿ. ಅದು ಕಿವುಚ್ಕೊಂಡು
ಈಗ ಯಾಕೆ ಕುತ್ಕೊಂಡು ನೋಡ್ತೀರಾ?
ಉಂಡ್ರೆ ಸಿದ್ಲಕ್ಷ್ಮಿ ಏನನ್ನೋಳು ಗೊತ್ತಾ, ಸೀಗೆಕಾಯಿ ರಸ ತಿಂತೀಯ, ಸೀಗೆಕಾಯಿ ರಸದ ಥರ ತಿಂತೀರಲ್ಲ ಅಂತ ಬೈಯಾಳು. ಬೈಯಾಳು ನಮ್ಮತ್ತೆ ಕತ್ತೆ ಬೈಯೋರು, ಸೀಗೆಕಾಯಿ ರಸ ಯಪ್ಪ ಯಮ್ಮನಂತಾರ ಯಾರೂ ಇರಬಾರ್ದು.
ಓಕೆ ಫ್ರೆಂಡ್ಸ್, ಮುಂದೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿನಿ, ನೋಡ್ತಾ ಇರಿ. ಸಪ್ಪೆಸ್ರು ಮಾಡೋದು ತೋರಿಸ್ತೀನಿ. ಇವತ್ತಿನ ರಾಯರ್ ಪೂಜೆ ಬೇಗ ಬೇಗ ಮುಗ್ಸೋಣ. ಹೂವು ಬರ್ತವೆ, ಹೂವು ಯಾಕೋ ಕಡಿಮೆ ಕೊಡ್ತಾವ್ರೆ. ಇವಳು ಹೂವು ಹೋಗ್ಬಿಟ್ಟು ಹೂವು ಜಾಸ್ತಿ ಕೊಡ್ತಾರೆ ಅಂತ ಹೋಗಿ ತೂಕ ಮಾಡಿಸ್ಬಿಟ್ಟು ವಾಪಸ್ ತಗೊಂಡೋಗಿ ಕೊಟ್ಟವಳೆ. ಜಾಸ್ತಿ ಜಾಸ್ತಿ ಹಾಕೋರಂತೆ, ಅದಕ್ಕೆ ವಾಪಸ್ ತಗೊಂಡೋಗಿ ಕೊಟ್ಟಿರೋದಕ್ಕೆ ಅವರು ಸಿಟ್ಕೊಂಡು ಹೂವು ಕಡಿಮೆ ಕೊಡ್ತಾವ್ರೆ. ಬೇಗ ಬೇಗ 11 ಗಂಟೆ 10:30ಗೆ ಹೂವು ಆಗೋಗ್ತವೆ ಡೈಲಿ. ಬೆಳಗ್ಗೆ ನಾನು ಹೂವು ಕೊಡೋಕೆ ಎದ್ದಾಗ ಕೇಳಿದೆ, ಯಾಕಕ್ಕ ಹೂವು ಕಡಿಮೆ ಕೊಡ್ತಿದ್ಯಾ ಅಂದರೆ ಏನೂ ಮಾತಾಡಲೇ ಇಲ್ಲ. ಸಿಟ್ಕೊಂಡವ್ರೆ, ಹೂವು ವಾಪಸ್ ತಗೊಂಡೋಗಿ ಕೊಟ್ಟವರ, ಜಾಸ್ತಿ ಹಾಕಿ ಕೊಡ್ತಿದ್ರು, ಅದಕ್ಕೆ ಜಾಸ್ತಿ ಅವೆ ಅಂತ ತಗೊಂಡೋಗಿ ಕೊಟ್ಟಿದ್ಕೆ ಅವ್ರಿಗೆ ಸಿಟ್ಟು ಬಂದ್ಬಿಟ್ಟೈತೆ. ವಾಪಸ್ ತಂದು ಕೊಟ್ಬಿಟ್ರಲ್ಲ, ತೂಕ ಮಾಡಿಸ್ಬಿಟ್ಟವ್ರಲ್ಲ, ಗೊತ್ತಾಗ್ಬಿಟ್ಟೈತಲ್ಲ ಇವರಿಗೆ ಅಂತ. ಹಿಂಗೆಲ್ಲ ತೂಕದಲ್ಲಿ ಮೋಸ ಮಾಡ್ತಾರೆ ನೋಡಿ, ಹಂಗೆಲ್ಲ ಮಾಡ್ತಾರ, ತೂಕದಲ್ಲಿ ಮೋಸ ಮಾಡಬಾರ್ದು. ಮುಂದೆ ವ್ಲಾಗಲ್ಲಿ ತೋರಿಸ್ತೀನಿ ಸಪ್ಪೆಸ್ರು ಮಾಡೋದು, ರಾಯರ್ ಪೂಜೆ ಮಾಡೋದು, ನೋಡ್ತಾ ಇರಿ. ನೋಡಿ, ಈ ಥರ ಹೊಸ ಕವರಿಗೆ ಹಾಕಿಕ್ಕುದ್ರೆ ಕೊತ್ತಂಬರಿ ಸೊಪ್ಪು ಒಂದು ವಾರ ಆದರೂ ಏನೂ ಆಗಲ್ಲ. ಬಿಗ್ಯಾಗಿ ಕಟ್ಟಿಡಬೇಕು, ತಕ್ಕಣವಾಗಿ ತಕ್ಕಂಡ್ಬಿಟ್ಟು ನೀಟಾಗಿ ಕಟ್ಟಿಡ್ಬೇಕು. ಹಿಂಗೆ ನೀಟಾಗಿ ಕಟ್ಟಿಟ್ರೆ ಏನಾಗಲ್ಲ ನೋಡ್ರಿ.
ಹೇ ಅಮ್ಮ, ನನ್ನ ಮಾನ ಮರ್ಯಾದೆ ತೆಗಿತೀಯಲ್ಲಮ್ಮ, ಯಾರಮ್ಮ ನೀನು?
ನೋಡ್ರಿ, ಇವಳು ಪಾತ್ರೆ ತೊಳಿತಾವಳೆ ಮೂದೇವಿ.
ಗೈಸ್, ನಮ್ಮನೆ ವ್ಲಾಗು ಇನ್ನ ನಾನು ವ್ಲಾಗಲ್ಲಿ ಬರೋಲ್ಲ, ಎಲ್ಲ ಒಂದೊಂದು ಕ್ಲಿಪ್ಪಿಂಗ್ಸ್ ಹಿಂಗೆ ಕಾಣ್ತೀನೇನೋ ಅಷ್ಟೇ.
ನೋಡ್ರಿ, ಪಾತ್ರೆ ತೊಳಿತಾವಳೆ ಮೂಲೆಯಲ್ಲಿ ಕೂತ್ಕೊಂಡು. ನೋಡಿ, ಸ್ನಾನ ಎಲ್ಲ ಆಯಿತು. ರಾಯರ್ ಪೂಜೆ ಮಾಡೋಕ್ಕೆ ದೀಪ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ.
ಇದ್ರಲ್ಲಿ ಹೊಸ್ಕೋ. ನೋಡಿ ಗೈಸ್, ಶಕ್ತಿ ಆಗೈತೆ. ಹೌದು,
ನೋಡ್ರಿ, ಬತ್ತಿ ಕೊಡ್ರಿ ಅಂದರೆ ಹತ್ತಿ ಕೊಟ್ಟವಳೆ.
ಹೊಸ್ಕೊಳಮ್ಮ.
ಹಾಂ, ಹೊಸ್ಕೊಂಡ್ ಕೂತ್ಕೋ, ಅಲ್ಲಿ ಹೊಸಾದ ಹಂಚಿಗಡ್ಡಿ ತಕ್ಕೊಡು. ನೋಡಿ ಗೈಸ್, ನಾವು ದೇವ್ರ ಸಾಮಾನು ಜಾಸ್ತಿ ಇಟ್ಕೊಂಡಿಲ್ಲ. ಒಂದು ಮಣ್ಣಿನ ದೀಪ, 2 ದೀಪ, ಒಂದು ಕಳಸ, ಒಂದು ಗಂಟೆ ಅಷ್ಟೇ. ಹೆಂಗೆ ಗೊತ್ತಾ, ಟೈಮ್ ಇರಲ್ಲ ತೊಳೆಯೋದಿಕ್ಕೆ. ಹೂವು ಕಟ್ಕೊಂಡು ಕೂತ್ಕೊಂಡು ಸಾಕಾಗಿರುತ್ತಲ್ಲ, ಬೆಳಗ್ಗೆ ಹೊತ್ತು ತಿಂಡಿ ಅಡುಗೆ ಎಲ್ಲ ಇದೇ ಸಾಕಾಗೋಗ್ತತೆ. ಅದಕ್ಕೆ ಜಾಸ್ತಿ ಇಟ್ಕೊಂಡಿಲ್ಲ. ನೋಡೋಣ, ಹೊಸ ಮನೆಗೆ ಹೋಗ್ತೀವಲ್ಲ, ಬೇರೆ ಮನೆಗೆ ಹೋಗ್ತೀವಲ್ಲ,
ಯಾವ ಹೊಸ ಮನೆಗೆ ಹೋದ್ಯಮ್ಮ?
ಅವಾಗೆಲ್ಲ ಜಾಸ್ತಿ ದೇವ್ರ ಮನೆ ಎಲ್ಲ ಇರುತ್ತಲ್ಲ, ಇಟ್ಕೊಳ್ಳೋಣ ಅಂತ. ಅಲ್ಲಿ ಸ್ಟ್ಯಾಂಡ್ ಮೇಲೆ ಜಾಸ್ತಿ ಇಡೋಕ್ಕಾಗಲ್ಲ,
ಹ್ಞೂ, ತಗೊಳ್ಳಿ.
ಅದಕ್ಕೆ ಅಷ್ಟೇ. ಮುಗೀತು ನಿಂದು ಬಿಡು.
ಫ್ರೆಂಡ್ಸ್, ಏನು ಗೊತ್ತಾ, ನಾನು ಇನ್ನೂ ಸ್ನಾನ ಮಾಡ್ಕೊಂಡಿಲ್ಲ. ಯಾವುದೋ ಒಂದು ವ್ಲಾಗಲ್ಲಿ ವರ್ಕ್ ಫ್ರಮ್ ಹೋಮ್ ಜಾಬು 14 ವರ್ಷದ ಮೇಲೆ ಮಾಡ್ಬೋದು ಅಂತ ಹೇಳಿದರು. ನಾನು ನಮ್ಮ ಅಮ್ಮಂಗೆ ಅಮ್ಮನಾಗ ಹೂವು ಕಟ್ಟೋಕ್ಕಾಗಲ್ಲ ಅಂತ ಹೇಳ್ತಿದ್ದೆ. Because ನಾನು ಸುಮ್ಮನೆ ಆಗಿದ್ದೆ ಅದು ಮಾಡಬೇಕು ಅಂತ. ಅದು ಹೆಂಗೋ ಅವ್ರಿಗೆ ಮೆಸೇಜ್ ಹೋಗಿದೆ. ಅವರು ನನಗೆ ಈಗ ಫೋನ್ ಮಾಡಿದರು, ಅದು ಕೇಳ್ತಿದ್ರು, ಅದಕ್ಕೆ ಮೆಸೇಜ್ಗೆ ರಿಪ್ಲೈ ಮಾಡ್ತಿದ್ದೆ. ನಮ್ಮಮ್ಮ ಹೇಳ್ತಾಯಿದ್ದೆ, ಪಾನ್ ಕಾರ್ಡ್ ಎಲ್ಲ ಕೇಳ್ತಿದ್ರು. ಅದಕ್ಕೆ ನನಗಿನ್ನ 18 ವರ್ಷ ಆಗಿಲ್ವಲ್ಲ, ಅದಕ್ಕೆ ನನಗಿನ್ನ ಈಗ 17 ವರ್ಷ ರನ್ನಿಂಗಲ್ಲಿದೆ ಅಂತ ಹೇಳ್ತಿದ್ದೆ. ಅದಕ್ಕೆ ನಮ್ಮಮ್ಮ ಹೇಳ್ತವ್ರೆ.
ಹೇಳ್ತವ್ರೆ ಅಂದರೆ 18 ವರ್ಷ ಆಗಿರಬೇಕು, ಆಧಾರ್ ಕಾರ್ಡು ನಿಂದು ಅಪ್ಡೇಟ್ ಆಗಿಲ್ವಾ, ಪಾನ್ ಕಾರ್ಡ್ ಇಲ್ವಾ, ಆಮೇಲೆ ಅಕೌಂಟ್ ಇಲ್ಲ. 18 ವರ್ಷ ಆದಮೇಲೆ ಅಕೌಂಟ್ ಮಾಡೋದು.
ಅಕೌಂಟ್ ಐತೆ ಗೈಸ್ ಕರ್ನಾಟಕ ಬ್ಯಾಂಕಲ್ಲಿ, ಅದು ಹೋಗಿ ಪಾಸ್ಬುಕ್ ಇಸ್ಕೊಬರ್ಬೇಕು. ನಾನು ನಾಳೆಗೆ ಹೋಗಿ ಇಸ್ಕೊಬರ್ತೀನಿ ಅಪ್ಪನ ಜೊತೆ ಹೋಗಿ.
ಬರೀ ಹೇಳೋದೇ ಆಯಿತು. ಆಧಾರ್ ಕಾರ್ಡ್ ತಗೊಂಡೋಗಿ ಅಪ್ಡೇಟ್ ಮಾಡಿಸ್ಕೊಂಬ ಅಂದ್ರೆ ಅದು ಮಾಡಿಸ್ಕೊಂಬರಲ್ಲ. ನೀನೇನು ಚಿಕ್ಕ ಹುಡುಗಿನೇನೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಎಲ್ಲ ಚಿಕ್ಕ ಮಕ್ಳಲ್ಲೆಲ್ಲ ಕರ್ಕೊಂಡೋಗಿ ಮಾಡಿಸಿದ್ದೀನಿ. ಇವಾಗ ಹೋಗಿ ನೀನು ದೊಡ್ಡ ಹುಡುಗಿ, ನಿನಗೇನು ಇದ ಹೋಗಿ ಮಾಡಿಸ್ಕೊಂಬರಕ್ಕೆ?
ಕೂಲ್ ಡೌನ್, ಕೂಲ್ ಡೌನ್, ನಾಳೆಗೆ ಹೋಗಿ ಮಾಡಿಸ್ಕೊಂಬರ್ತೀನಿ.
ಏ ಸುಮ್ಮನೆ ಮೂತಿ ಕಿತ್ತೋಂಗೆ ಹೊಡೆದ್ಬಿಡ್ತೀನಿ. ನೋಡ್ರಿ, ಬತ್ತಿ ಖಾಲಿ ಆಗಿದ್ವು, ಬತ್ತಿ ಹೊಸ್ಕೊಂಡೆ. ಈಗ ತರಕ್ಕೆ ಹೋಗಕ್ಕೆ ಟೈಮ್ ಇಲ್ಲ. ಅವಳು ತೊಗರಿಕಾಯಿ ಸುಲಿತಾವಳೆ, ಅದಕ್ಕೆ ಹೆಂಗೆ ಟೈಮ್ ಬರುತ್ತೋ ಹಂಗೆ ಟೈಮ್. ಹತ್ತಿ ಇತ್ತು, ಬತ್ತಿ ಹೊಸ್ಕೊಂಡೆ. ನೆಕ್ಸ್ಟ್ ಟೈಮ್ ಅಷ್ಟೊತ್ತಿಗೆ
ಬತ್ತಿ ಇತ್ತು, ಬತ್ತಿ ಹೊಸ್ಕೊಂಡೆ.
ನೋಡ್ರಿ, ಎರಡೆರಡು ಬತ್ತಿ ಹಾಕಬೇಕು ಒಂದು ದೀಪಕ್ಕೆ. ಎರಡೆರಡು ಬತ್ತಿ ಹಾಕಬೇಕು, ಒಂದೊಂದೇ ಹಾಕ್ತಾರೆ ಕೆಲವೊಬ್ಬರು, ಎರಡೆರಡು ಬತ್ತಿ ಹಾಕಬೇಕು. ನೋಡಿ ತೋರಿಸ್ತೀನಿ ಹೆಂಗೆ ಪೂಜೆ ಮಾಡ್ತೀನಿ ಅಂತ. ದಿಷ್ಟಿಸಿಂದ ಇವಳೇ ಮಾಡ್ತಿದ್ಲು, ಎಷ್ಟೊಂದು ದಿವಸ ಆಗಿತ್ತು ನಾನು ಪೂಜೆ ಮಾಡಿ. ನೋಡಿ ಗೈಸ್, ಫೈನಲಿ ಫೋಟೋ ಎಲ್ಲ ರೆಡಿ ಮಾಡಿದೆ. ನೋಡಿ ಈ ಥರ ರೆಡಿ ಮಾಡಿದ್ದೀನಿ. ನೋಡಿ, ಇದು ನಮ್ಮ ಮನೆ ದೇವ್ರ ದೀಪ. ನನಗೆ ಮಣ್ಣಿನ ದೀಪ ಇಷ್ಟ. ಎಲ್ಲರೂ ಕಾಮಾಕ್ಷಿ ದೀಪ ಇಡ್ತಾರೆ, ನನಗೆ ಮಣ್ಣಿನ ದೀಪ ಇಡೋಕ್ಕೆ ಇಷ್ಟ. ಮಣ್ಣಿನ ದೀಪ ಆದರೆ ಹೆಚ್ಚಿಗೆ ಎಣ್ಣೆ ಬಿಟ್ಬಿಟ್ಟು ಸಂಜೆ ತನಕ ಹಚ್ಬೋದು, ಉರಿಯುತ್ತೆ ಸಂಜೆ ತನಕ. ನೋಡಿ ಫೈನಲಿ ನಮ್ಮ ಮನೇಲಿ ರಾಯರ ಫೋಟೋ ಇಲ್ಲ, ಅದಕ್ಕೆ ನಾನಿಲ್ಲಿ ತುಳಸಿ ಇಟ್ಬಿಟ್ಟು ಪೂಜೆ ಮಾಡ್ತೀನಿ.
ಕರೆಕ್ಟಾಗಿ ಕಾಣಿಸ್ತಿಲ್ಲ,
ರಾಯರ ಹೆಸ್ರೇಳಿ ತುಳಸಿ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ನಾನಿನ್ನ ಒಂದು 6 ತಿಂಗಳಿಂದ ಹೋದ ಯುಗಾದಿಯಿಂದ ರಾಯರನ್ನ ನಂಬ್ಕೊಂಡು ಪೂಜೆ ಮಾಡ್ತಿರೋದು. ಒಳ್ಳೇದಾಗೈತೆ, ನಿಮಗೂ ನಂಬಿ, ನೀವು ನಂಬಿ ಒಳ್ಳೇದಾಗುತ್ತೆ. ನೋಡಿ ಈ ಥರ ರೆಡಿ ಮಾಡಿದ್ದೀನಿ. ನಾನು ಈ ಥರ ರೆಡಿಯಾಗಿದ್ದೀನಿ.
ಓ ಸಖತ್ತಾಗ್ ಕಾಣ್ತಿದ್ದೀನಿ.
ನಾನು ಚೆನ್ನಾಗೇ ಕಾಣ್ತಿರೋದು, ನಾನು ಚೆನ್ನಾಗೇ ಇದ್ದೀನಿ.
ಹೌದಾ? ಅಯ್ಯೋ, ನೀನು ವಿಡಿಯೋ ಮಾಡೋದು.
ನೋಡಿ ಫೈನಲಿ ಪೂಜೆ ಆಯಿತು, ದೀಪ ಹಚ್ಚಿದ್ದೀನಿ, ಪೂಜೆ ಮಾಡಿದೆ. ನೋಡಿ ಫೋಟೋ ಹೇಗೆ ಕಾಣ್ತಿದೆ.
ಚೆನ್ನಾಗಿ ಉರಿತೈತೆ ನಮ್ಮ ಮನೆ ದೇವ್ರ ದೀಪ ನೋಡಿ ಎಷ್ಟು ಚೆನ್ನಾಗಿ ಉರಿತೈತೆ. ಇದು ನಮ್ಮ ಮಾಮ ಮಾಡ್ಕೊಂಬಂದು ಕೊಟ್ಟಿದ್ದು, ತುಂಬ ಎಲ್ಪ್ ಆಯಿತು ಮಾಡ್ಕೊಂಬಂದು ಕೊಟ್ಟಿದ್ದು. ಎಷ್ಟು ಚೆನ್ನಾಗೈತೆ, ಅದ್ರ ಮೇಲೆ ದೀಪ ಹಚ್ಚಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ನೋಡಿ. ಏನೋ ದೇವ್ರ ಪೂಜೆ ಮಾಡಿದ್ರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ. ನೋಡಿ ನೋಡಿ, ಕಾಯಿ ಕಳಸ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವಾಗ ತರಕ್ಕೆ ಹೋಗೋಕೆ ಟೈಮೇ ಇಲ್ಲ, ಯಾವಾಗ ಇಕ್ಕ ಟೈಮ್ ಬರುತ್ತೋ ನೋಡೋಣ. ನೋಡ್ರಿ ಇವಳು ಪೂಜೆ ತೊಗರಿಕಾಯಿ ನಾನು ಹೂವು ಕಟ್ಟಿ ನೆಲ ಒರೆಸಿ ಎಲ್ಲ ಕೆಲಸ ಮಾಡಿದ್ರು ನೋಡ್ರಿ.
ಹೇಯ್ ಎಂತ ಚೆನ್ನಾಗಿ ಹೇಳ್ಸಮ್ಮ.
ಈ ಥರ ರಂಗೋಲಿ ಹಾಕವಳೆ. ಅಷ್ಟು 1 kg ತೊಗರಿಕಾಯಿ ಸುಲಿಯೋಕ್ಕೆ ಇಷ್ಟೊತ್ತ ಅಂತಾಳೆ ಇವಳು. ನೋಡಿ ಗೈಸ್, ಬೇಗ ಇವಾಗ ಸಾಂಬಾರು ಮಾಡೋ ಅನ್ನ ಮಾಡಿ ಇಟ್ಬಿಟ್ರೆ ಮಧ್ಯಾಹ್ನಕ್ಕೆ ಮುದ್ದೆ ಮಾಡ್ಕೊಬೋದು. ಇಡ್ಲಿ ತಂದವ್ರೆ ಇಡ್ಲಿ ತಿನ್ನಬೇಕು. ಈಗ ಅನ್ನಕ್ಕೆ ಇಟ್ಬಿಟ್ಟು
ನೋಡಿ ಗೈಸ್, ಈಗ ನಮ್ಮಮ್ಮ ನಾನು ಸುಲ್ದಿರೋ ಕಾಳು ಸೊಪ್ಪು ಸಾರು
ತೊಗರಿಕಾಳು ಸೊಪ್ಪು ಸಾರು ಮಾಡೋದು ಹೇಗೆ ಅಂತ ತೋರ್ಸೋಣ ಅಂದರೆ ಕರೆಂಟೇ ಹೋಯ್ತು. ಅಡುಗೆ ಮನೆ ಕತ್ಲು ಥರ ಕಾಣುತ್ತೆ ನೋಡ್ರಿ.
ಏನು ಗೊತ್ತಾ ಗೈಸ್,
ತೊಗರಿಕಾಳು ಹುಳ ಇರ್ತವೆ, ಹಿಂಗೆ ನೋಡ್ಕೊಬೇಕು. ಹುಳ ಇರುತ್ತೆ, ಹಿಂಗೆ ನೋಡ್ಕೊಂಬಿಟ್ಟು ತೊಳೆದು ಹಾಕೊಬೇಕು. ಚೆನ್ನಾಗವೆ ಕಾಳು, ಹುಳ ಇಲ್ಲ, ಆದರೂ ಒಂದ್ಸಲ ನೋಡ್ಕೊಬೇಕು. ನೋಡ್ರಿ ಈ ಥರ ಇರುತ್ತೆ ನೋಡ್ರಿ, ಆ ಥರ ಇರ್ತತೆ. ಅದು ನೀರಿಗೆ ಹಾಕಿದ್ರೆ ತೇಲುತ್ತೆ, ತೆಗ್ದು ಹಾಕಿದ್ರೆ ಆಯಿತು.
ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ ಕತ್ಲೆ. ನೋಡಿ ಗೈಸ್, ಅನ್ನಕ್ಕಿಟ್ಟವ್ರೆ, ಈಗ ಅಡುಗೆ ಮಾಡ್ತಾಯಿದ್ದಿ. ಕ್ಲಾರಿಟಿ ಇಲ್ಲ ಕಣಮ್ಮ, ಮಾಡಮ್ಮ.
ತೋರಿಸ್ತೀನಿ ಅಂತ ಹೇಳಿದ್ದೀನಿ
ಕ್ಲಾರಿಟಿ ಇವಲ್ಲ, ಏನು ಮಾಡ್ತೀಯ?
ಬಿಡು, ಹೇಳು.
ಓಕೆ ಗೈಸ್, ವಿಡಿಯೋ ಕ್ಲಾರಿಟಿ ಇಲ್ಲ, ಇವತ್ತು ಸಪ್ಪೆಸರು ಮಾಡೋಣ, ತೋರ್ಸೋಕ್ಕಾಗಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಾದರೂ ಮಾಡಿದಾಗ ತೋರಿಸ್ತೀವಿ.
ನೆಕ್ಸ್ಟ್ ಟೈಮ್
ಫ್ರೆಂಡ್ ಬಂದಂತೆ ಹೋಗ್ತದೆ, ಮಾಡ್ರಿ ಮಾಡ್ರಿ.
ನೋಡಿ ಗೈಸ್, ಸಪ್ಪೆಸರು ಮಾಡೋಕ್ಕೆ ತೊಗರಿಕಾಳು ನೀರು ಹಾಕೊಂಡು ಮೆಣಸಿನ್ಕಾಯಿ ಹಾಕೊಂಡು, ನಾನು ಒಬ್ಳಿಗಾಗಂಗೆ ಯಾರೂ ಬದನೆಕಾಯಿ ಕಿವುಚ್ಕೊಳಲ್ಲ, ನನಗೆ ಅದು ಬದನೆಕಾಯಿ ಕಲ್ಸ್ಕೊಂಡು ತಿನ್ನೋಕ್ಕೆ ಇಷ್ಟ. ಅರ್ಧ ಹಾಕಿದ್ದೀನಿ. ಇದನ್ನು ಕೂಗಿಸ್ಕೊಳಣ ಒಂದು 2 ಸರಿ 3 ಸರಿ. ಇನ್ನೂ ಎಳೆ ಕಾಳು ಒಂದು 2 ಸರಿ ಕೂಗಿಸ್ತೀನಿ. ಬರ್ರಿ, ಸಪ್ಪೆಸ್ರು ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ನೋಡಿ ಗೈಸ್, ಅನ್ನ ಕುದೀತೈತೆ, ಕಾಳು ಬೇಯಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಸಪ್ಪೆಸ್ರು ಬೆಳಗ್ಗೆ ತಂದಿದ್ರಲ್ಲ ಕೊತ್ತಂಬರಿ, ಫ್ರೆಶ್ ಕೊತ್ತಂಬರಿ ಹಾಕೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ನೋಡ್ರಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸಣ್ಣದೊಂದು ಗೆಡ್ಡೆ ಮೆಣಸು, ಒಂದು 10 ಮೆಣಸು ಹಾಕೊಂಡಿದ್ದೀನಿ. ಜೀರಿಗೆ ಹಾಕೊಂಬಾರ್ದು, ಜೀರಿಗೆ ಹಾಕೊಂಡ್ರೆ ಬಸ್ಸಾರು ಥರ ಆಗ್ಬಿಡುತ್ತೆ. ಹುಣ್ಸೆಹಣ್ಣು ನೋಡ್ರಿ, ನೆನಾಕಿಟ್ಟಿದ್ದೀನಿ ಹುಣ್ಸೆಹಣ್ಣು ಒಂದು ಸ್ವಲ್ಪ, ಒಂದು ಸಣ್ಣ ಗೋಲಿ ಗಾತ್ರದಷ್ಟು ಹುಣ್ಸೆಹಣ್ಣು.
ಹುಣಸೆಹಣ್ಣು ಹಾಕೋಣ. ನೋಡಿ, ಈ ಥರ ಫೈನಲ್ ಆಗಿ ಈ ಥರ ಬೆಂದೈತೆ ನೋಡ್ರಿ, ಮೆತ್ತಗೆ ಬೆಂದೈತೆ. ಇವಾಗ ಮೆಣಸಿನ್ಕಾಯಿ ಒಂದು 4 ಮೆಣಸಿನ್ಕಾಯಿ ತಕ್ಕೊಂಡು ಹಾಕೊಂಡು ನೋಡ್ರಿ. ಫೈನಲಿ ಮೆಣಸಿನ್ಕಾಯಿ ಒಂದು 4 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕಾಳು ಇದನ್ನು ರುಬ್ಕೊಂಡು ಪೇಸ್ಟ್ ಮಾಡ್ಕೊಬೇಕು. ಪೇಸ್ಟ್ ಮಾಡ್ಕೊಂಬಿಟ್ಟು ಸಪ್ಪು ನೀರಿಗೆ ನಾವು ತಟ್ಟೆಗೆ ಊಟ ಮುದ್ದೆ ಇಟ್ಕೊತೀವಲ್ಲ, ಸಪ್ಪು ನೀರು ಬಿಟ್ಕೊಂಡು ಆ ಚಟ್ನಿ ಹಾಕ್ಕೊಂಡು ಕಲ್ಸ್ಕೊಂಡು ಮುದ್ದೆ ಊಟ ಮಾಡೋದು ಚೆನ್ನಾಗಿರುತ್ತೆ. ಊಟ ಮಾಡೋವಾಗ ತೋರಿಸ್ತೀನಿ. ಫೈನಲಿ ನೋಡಿ, ಈ ಚಟ್ನಿ ರೆಡಿ ಆಯಿತು. ನೋಡಿ, ಈ ಚಟ್ನಿನ ಒಂದೊಂದು ಸ್ಪೂನ್ ಹಾಕ್ಕೊಂಡು ಆ ಸಪ್ಪು ನೀರಿಗೆ ಕಲ್ಸ್ಕೊಂಡು ತಿನ್ನೋದು ಮುದ್ದೆ ಇಕ್ಕೊಂಡು. ಸೂಪರಾಗೈತೆ, ಘಮ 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 ಅಂತೈತೆ. ನೋಡಿ, ಈ ಥರ ರುಬ್ಬಿದ್ದೀನಿ ನೋಡಿದ್ರಲ್ಲ. ಈ ಥರ ಮಾಡ್ಕೊಳ್ಳಿ ಸಪ್ಪೆಸರು, ಸಖತ್ ಚೆನ್ನಾಗಿರುತ್ತೆ. ಆಹಾ, ಘಮ ಘಮ ಅಂತೈತಿ. ಈಗಲೇ ಊಟ ಮಾಡಬೇಕು ಅನಿಸ್ತೈತೆ. ಬಟ್ ಆದರೆ ಇವಾಗ ತಿಂಡಿ ತಿನ್ನೋಣ, ಮಧ್ಯಾಹ್ನಕ್ಕೆ ಮುದ್ದೆ ಮಾಡ್ಕೊಳ್ಳೋಣ. ನೋಡಿ, ಫೈನಲಿ ಇಡ್ಲಿ ಚಟ್ನಿ ತಿಂತಾಯಿದ್ದೀನಿ. ಪೂಜೆ ಎಲ್ಲ ಆಯಿತು, ಇಡ್ಲಿ ಚಟ್ನಿ ತಿಂತಾಯಿದ್ದೀನಿ. ಕಡಲೆಕಾಯಿ ತಂದವ್ರೆ ಬೇಯಿಸೋದಕ್ಕೆ, ಚೆನ್ನಾಗವಳೆ, ಕಲ್ಲು ಇದ್ದಂಗವೆ ಕಡಲೆಕಾಯಿ. ಫ್ರೆಶ್ಶಾಗಿ ಕಿತ್ತಿರೋದು, ಇನ್ನೂ ಮಣ್ಣೇ ಹೋಗಿಲ್ಲ. ಹೆಂಗವೆ ಕಡಲೆಕಾಯಿ ತಿನ್ನೋಕ್ಕೆ ಅಂತ ತಂದವ್ರೆ. ಬೇಯಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಸಂಜೆ ನೋಡೋಣ.
ಗೈಸ್, ಈಗ ಹೂವು ಕಟ್ತಾ ಇದ್ದೀವಿ.
ಫೈನಲಿ ಹೂವು ಬಂದು
ಹೂವು ಕಟ್ಟೋ ಜೊತೆಗೆ ನೋಡಿ ಇದೇನು ಗೊತ್ತ,
ಗೆಂಟ ಅಂತ ತಿಂತಾ ಇದ್ದೀನಿ ಲಸ್ಮಾಂಟಿ ಮನೆದು.
ಲಸ್ಮಂಟಿ ಗೆಣ್ಣು ಮಾಡಿಕೊಟ್ಟೈತೆ, ಅದನ್ನು ತಿಂತಾ ಇದ್ದೀವಿ. ನನಗೆ ಸಖತ್ತು ಇಷ್ಟ ನನಗೆ ಗೆಣ್ಣಂದರೆ. ನಿಜವಾಗ್ಲು ಲಸ್ಮಂಟಿ ಗೆಣ್ಣಂದರೆ ಇನ್ನೂ ಇಷ್ಟು ಎಷ್ಟು ಚೆನ್ನಾಗಿ ಮಾಡ್ತಾವೆ ಆಂಟಿ.
ಬಿಡು, ಪ್ರೈಸ್ ಕೊಡೋಣ.
ನಿಂಗೆ ಹೇಳು. ನೋಡಿ ಗೈಸ್, ಇಷ್ಟ ಅದಕ್ಕೆ ಹೆಚ್ಚಕ್ಕೆ ಹಾಕಿ ನಾವು ಅಮ್ಮಂಗೆ ಒಂಚೂರೇ ಚೂರು ಹಾಕಿದ್ದೀನಿ.
ತಿನ್ನು ತಿನ್ನು.
ಗೈಸ್, ನಾನಿವತ್ತು ನಮ್ಮ ಅಮ್ಮಂಗೆ ಮುದ್ದೆ ಮಾಡಿ ಕೊಟ್ಟಿದ್ದೀನಿ. ನಮ್ಮಮ್ಮ ಬಿಸಿ ಬಿಸಿ ಸಪ್ಪೆಸರು ಜೊತೆಗೆ ಬದನೆಕಾಯಿ ಕುಚ್ಕೊಂಡ್ರೆ ಒಂಚೂರು ಜೀವಕ್ಕೂ ಅಪಾಯ.
ಬಾಯಿ ನೀರು ಬರ್ತವೆ,
ಆದರೆ ನಮ್ಮಮ್ಮ ತಿಂದಲೇ ಇರೋದಿಲ್ಲ.
ಟೇಸ್ಟ್ ಚೆನ್ನಾಗಿರುತ್ತೆ. ಬಾಯಾಗ ನೀರು ಬರ್ತವೆ.
ಗೈಸ್, ಇನ್ನೂ ಹೂವು ಅವೆ. Because ಹೊಟ್ಟೆ ಹಸಿವು, ಊಟ ಮಾಡ್ತಾಯಿದ್ದೆ ನಮ್ಮಮ್ಮ. ನನಗೇನು ಅಂತಂದರೆ ಊಟ ಮೇಲೆ ನಿದ್ದೆ ಬರುತ್ತೆ, ಅದಕ್ಕೆ ನೋಡುವ ಊಟ ಮಾಡೋದೇ ಇಲ್ವಾ ಅಂತ.
Wow, super.
ನೋಡಿ ಗೈಸ್, ಈ ಥರ.
ಅಲ್ಲ, ಮೆಣಸಿನ್ಕಾಯಿ ಖಾರನೇನೋ ಹಾಕ್ಬಿಟ್ಟಲ್ಲ, ಕಿವುಚ್ಕೊಂಡಲ್ಲ, ಇವಾಗ ಖಾರ ಆದರೆ ಏನು ಮಾಡೋದು?
ಇಲ್ಲ ಕಣಮ್ಮ, ಖಾರ ಇಲ್ಲ. ನಾನು ಮಧ್ಯಾಹ್ನ ತಿಂದು ನೋಡಿದ್ನಲ್ಲ.
ಆಹಾ, ಸೂಪರ್.
ಅಯ್ಯಪ್ಪ,
ಹೆಂಗೈತೆ ನೋಡು. ಫೋಟೋ ತಕ್ಕೋ ಒಂದು ತಮ್ಲೈನ್ಗೆ ಹಾಕೋಕ್ಕೆ.
ಇರು ಇರು.
<laughs> ನೋಡಿ ಗೈಸ್, ಈ ಥರ ಕಲ್ಸ್ಕೊಂಡು ತಿನ್ನಬೇಕು. ಅದನ್ನು ಕೈಯಲ್ಲೇ ಕಿಚ್ಕೊಂಡು ತಿನ್ನಬೇಕು.
ಹೆಂಗೈತಿ?
ಒಬ್ಬೊಬ್ರು ರುಬ್ತಾರೆ,
ರುಬ್ಬಿಟ್ಟು ಮೆಣಸಿನ್ಕಾಯಿ ಮಾತ್ರ ಬದನೆಕಾಯಿ ಕಿವುಚ್ಕೊಬೇಕು.
ಬದನೆಕಾಯಿ ಹಾಕೊಂಡು ಕಿವುಚ್ಕೊಂಡು ತಿನ್.
ಒಬ್ಬೊಬ್ರು ಹಂಗೆ ಕಿವುಚ್ಕೊಂಡ್ರೆ ಒಂಥರ ಟೇಸ್ಟ್ ಸುಮಾರಾಗಿರುತ್ತೆ. ಹಿಂಗೆ ಮಾಡ್ಕೊಂಬಿಟ್ರೆ ಎರಡು ಮುದ್ದೆ, ಒಂದು ಮುದ್ದೆ ಉಣ್ಣತಕ್ಕೆ ಎರಡು ಮುದ್ದೆ ಉಣ್ಬೋದು. ಆದರೆ ನನ್ನ ಕೈಲಿ ಒಂದೇ ಮುದ್ದೆ ಉಣ್ಣಕ್ಕಾಗೋದು.
ಹಾಂ, ತೆಗಿ ತೆಗಿ.
Wow, super super. ಇಷ್ಟು ಗಟ್ಟಿಗೆ ಮಾಡಿದ್ಯಲ್ಲ ಮುದ್ದೆ, ಉಂಡ್ಬಿಟ್ಟು ಮನಿಕಂಡ್ಲಿ ಅಂತ.
ಓಕೆ ಗೈಸ್,
ಅಬ್ಬಬ್ಬಾ,
ಓಕೆ ಗೈಸ್, ಈ ವ್ಲಾಗ್ ಬಂದು ನಾನು ಏನು ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you for watching, bye. ನೋಡಿ ನಮ್ಮ ಕೆಮ್ಮತೈತಿ. <laughs>
ಅಮೃತ ಇದ್ದಂಗೆ ಐತಿ.
Okay guys, bye.